ನಮಸ್ಕಾರ ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ದಿನಮಂಗಳ ದರ್ಶನಕ್ಕೆ ಸ್ವಾಗತ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಿರೋ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯವನ್ನ ಕರುಣಿಸ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಇಂದಿನ ದಿನದಲ್ಲಿ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದೀರಿ ಅವರೆಲ್ಲ ನಿಮ್ಮ ಒಂದು ಹುಟ್ಟಿದ ದಿನದ ಸಮಯವನ್ನು, ಸ್ಥಳವನ್ನು ಎಲ್ಲವನ್ನು ನಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕಳಿಸಿದರೆ ಇಂದಿನ ದಿನದಲ್ಲಿ ಯಾರನ್ನಾದರೂ ಒಬ್ಬರನ್ನು ನಾವು ಆಯ್ಕೆ ಮಾಡಿ ಅವರಿಗೆ ಫ್ರೀ ಪ್ರಿಡಿಕ್ಷನ್ ಅನ್ನ ಕೊಡುವಂತದ್ದಾಗಿರುತ್ತೆ. ಹಾಗಾಗಿ ಇವತ್ತೆಲ್ಲ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದೀರಿ ನೀವು ನಿಮ್ಮ ಒಂದು ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿ. ಇನ್ನೂ ಯಾರು ನಮ್ಮ ಚಾನೆಲ್ಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕೆಳಗೆ ಕಾಣ್ತಿರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇಂದಿನ ಪಂಚಾಂಗವನ್ನು ನೋಡೋಣ ಬನ್ನಿ. 4 ಅಕ್ಟೋಬರ್ 2025 ಶನಿವಾರ. ಶನಿವಾರದ ದಿನ ಸೂರ್ಯೋದಯವು ಬೆಳಗ್ಗೆ 6:15ಕ್ಕೆ ಶುರುವಾಗಿದ್ದು ಸೂರ್ಯಾಸ್ತವು ಸಂಜೆ 6:02ಕ್ಕೆ ಮುಗಿಯುತ್ತದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿ ಚಲಿಸುತ್ತಿದ್ದು ಚಂದ್ರನು ಕುಂಭರಾಶಿಯಲ್ಲಿ ಚಲಿಸುತ್ತಿದ್ದಾರೆ. ರಾಹುಕಾಲ ಬೆಳಗ್ಗೆ 9:13ರಿಂದ 10:42ರವರೆಗೆ, ಯಮಗಂಡ ಕಾಲ 1:12ರಿಂದ 2:41ರವರೆಗೆ, ಗುಳಿಕ ಕಾಲ 6:15ರಿಂದ 7:44ರವರೆಗೆ ಇರುತ್ತದೆ. ಅಭಿಜಿತ್ ಮುಹೂರ್ತವು 11:57ರಿಂದ 12:44ರವರೆಗೆ ಇರುತ್ತದೆ. ಈ ಒಂದು ಅಭಿಜಿತ್ ಮುಹೂರ್ತದ ಸಮಯದಲ್ಲಿ ನೀವು ನಿಮ್ಮ ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳನ್ನಾಗಲಿ, ಜಪ ತಪ ಹೋಮ ಹವನಗಳನ್ನಾಗಲಿ ಮಾಡಲಿಕ್ಕೆ ತುಂಬಾನೇ ಉತ್ತಮವಾದಂತಹ ಸಮಯ. ಹಾಗೆಯೇ ಇಂದು ಶನಿವಾರ ಆಗಿರೋದ್ರಿಂದ ಶನಿ ದೇವರ ಆರಾಧನೆ ಮಾಡೋದು, ಹಾಗೇನೆ ಎಣ್ಣೆ ದೀಪವನ್ನ ಹಚ್ಚೋದು, ಕಪ್ಪು ಎಳ್ಳನ್ನ ದಾನ ಮಾಡೋದ್ರಿಂದ ಇಂದು ನಿಮಗೆ ನಿಮ್ಮ ಒಂದು ಪಾಪಗಳನ್ನ ನೀವು ಕಳ್ಕೊಳ್ಳಿಕ್ಕೆ ಇರುವಂತಹ ಒಳ್ಳೆಯ ದಿನವಾಗಿದೆ. ಇಂದಿನ ರಾಶಿ ಫಲಗಳನ್ನ ನೋಡೋಣ. ಮೇಷರಾಶಿಯವರಿಗೆ ತಮ್ಮ ವೃತ್ತಿ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಇಂಟ್ರೆಸ್ಟ್ ಇರೋದಿಲ್ಲ. ಹಾಗಾಗಿ ನೀವು ಸ್ವಲ್ಪ ವಿಶ್ರಾಂತಿಯನ್ನ ತಗೊಳ್ಬೇಕಾಗತ್ತೆ. ಆರೋಗ್ಯ ವಿಚಾರದಲ್ಲಿ ಇಂದು ನೀವು ಸ್ವಲ್ಪ ಹುಷಾರಾಗಿ ಇರ್ಬೇಕಾಗತ್ತೆ. ಯಾಕೆಂದ್ರೆ ತಲೆಗೆ ಸಂಬಂಧಿಸಿದ ಹಾಗೆ ಕಣ್ಣುಗಳು ಮತ್ತು ನರಗಳ ಒತ್ತಡದ ಮೇಲೆ ನಿಮ್ಗೆ ಸಮಸ್ಯೆಗಳನ್ನ ನೀವು ಕಾಣಬಹುದು. ಕುಟುಂಬದಲ್ಲಿ ಹಾಗೆ ನಿಮಗೆ ಕೆಲವೊಂದು ಸಣ್ಣ ಭಿನ್ನಾಭಿಪ್ರಾಯಗಳು ಬರಬಹುದು. ಹಾಗಾಗಿ ನೀವು ತಾಳ್ಮೆಯಿಂದ ನೀವು ವರ್ತಿಸ್ಬೇಕಾಗತ್ತೆ. ನಿಮ್ಮ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಇಂದು ಲಾಭವನ್ನ ನೀವು ನಿರೀಕ್ಷಿಸಬಹುದು. ಹಾಗೆಯೇ ಗೊತ್ತಿಲ್ಲದೆಯೇ ನೀವು ಯಾವುದೋ ಒಂದು ಹೂಡಿಕೆಯನ್ನ ಮಾಡ್ಲಿಕ್ಕೆ ಯಾವತ್ತೂ ಹೋಗ್ಬೇಡಿ. ಮತ್ತೆ ಮೇಷರಾಶಿಯವರು ಪ್ರಯಾಣ ಮಾಡೋದಾದ್ರೆ ನಿಮಗೆ ಸಣ್ಣ ಪ್ರಯಾಣಗಳು ತುಂಬಾನೇ ಚೆನ್ನಾಗಿ ಆಗ್ಬರತ್ತೆ. ಹಾಗೆಯೇ ಮೇಷರಾಶಿಯವರಿಗೆ ಮಂಗಳ ಮತ್ತು ಗುರುಗ್ರಹಗಳು ಬೆಂಬಲಿತ ಗ್ರಹಗಳಾಗಿರುತ್ತಾರೆ. ಅದೃಷ್ಟ ಸಂಖ್ಯೆ 1, 9, 16. ಅದೃಷ್ಟ ಬಣ್ಣ ಕೆಂಪು. ಉತ್ತಮ ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ. ಉತ್ತಮ ದಿಕ್ಕುಗಳು ಪೂರ್ವ ಮತ್ತು ಆಗ್ನೇಯ. ಮೇಷರಾಶಿಯವರು ಹನುಮಾನ್ ಅಥವಾ ಶಿವನನ್ನ ಪ್ರಾರ್ಥಿಸಬೇಕು. ಓಂ ಮಹಾರುದ್ರಾಯ ನಮಃ ಅಥವಾ ಓಂ ಹನುಮತೇ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ವೃಷಭ ರಾಶಿಯವರಿಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಇಂದು ನೀವು ಪ್ರಗತಿಯನ್ನ ಕಾಣುವಂತಹ ದಿನ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನಿಮಗೆ ಸಣ್ಣ ಸಮಸ್ಯೆಗಳು ಬರಬಹುದು. ಗಂಟಲಿಗೆ ಸಂಬಂಧಿಸಿದ ಹಾಗೆ ಅಥವಾ ಕುತ್ತಿಗೆ ನೋವು ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ನೀವು ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಹಾಗೆ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ತುಂಬಾನೇ ಸಾಮರಸ್ಯದಿಂದ ಇರಬೇಕಾಗತ್ತೆ. ಯಾಕೆಂದ್ರೆ ನೀವು ತೋರಿಸೋ ಪ್ರೀತಿಯಿಂದಾನೇ ಅವರು ನಿಮ್ಮ ಜೊತೆ ತುಂಬಾನೇ ನಿಮ್ಮ ಒಂದು ರಿಲೇಶನ್ಶಿಪ್ ತುಂಬಾ ಸ್ಟ್ರಾಂಗ್ ಆಗಿ ಬಿಲ್ಡ್ ಆಗ್ಲಿಕ್ಕೆ ಸಹಾಯ ಆಗತ್ತೆ. ಮತ್ತೆ ಕುಟುಂಬ ವಿಚಾರದಲ್ಲಿ ನೀವು ನಿಮ್ಮ ಕುಟುಂಬದವರೊಂದಿಗೆ ಸಮಯವನ್ನ ಕಳೆಯಬೇಕಾಗತ್ತೆ. ಹಾಗೆ ಅವರ ಒಂದು ಆಸೆಗಳನ್ನ ನೀವು ಕೇಳಿಸ್ಕೊಂಡು ಅವರಿಗೆ ನೀವು ಪೂರೈಸ್ಬೇಕಾಗತ್ತೆ. ಮತ್ತೆ ವೃಷಭ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಉತ್ತಮ ಲಾಭವನ್ನ ನೀವು ಕಾಣಬಹುದು. ಪ್ರಯಾಣ ಮಾಡೋದಾದ್ರೆ ಇಂದು ನಿಮಗೆ ಅಷ್ಟು ಒಳ್ಳೆಯದಿಲ್ಲ, ಆದ್ರೆ ಸಣ್ಣ ಪ್ರಯಾಣಗಳು ನಿಮಗೆ ಆಗಿ ಬರುವಂತಹದ್ದು. ವೃಷಭ ರಾಶಿಯವರಿಗೆ ಶುಕ್ರ ಮತ್ತು ಬುಧ ಹಾಗೂ ಗುರು ಮೂರು ಗ್ರಹಗಳು ಬೆಂಬಲಿತ ಗ್ರಹಗಳಾಗಿರ್ತಾರೆ. ಹಾಗೆಯೇ ಅದೃಷ್ಟ ಸಂಖ್ಯೆ 2, 6, 8. ಅದೃಷ್ಟ ಬಣ್ಣ ಹಸಿರು ಮತ್ತು ತಿಳಿ ನೀಲಿ. ಉತ್ತಮ ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ. ಉತ್ತಮ ದಿಕ್ಕುಗಳು ಉತ್ತರ ಮತ್ತು ಈಶಾನ್ಯ. ವೃಷಭ ರಾಶಿಯವರು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳಿ ಲಕ್ಷ್ಮೀ ದೇವಿಯನ್ನ ನೀವು ಪ್ರಾರ್ಥಿಸಬೇಕಾಗುತ್ತೆ. ಮಿಥುನ ರಾಶಿಯವರಿಗೆ ಇಂದು ತಮ್ಮ ವೃತ್ತಿಯಲ್ಲಿ ಅಭಿವೃದ್ಧಿಯನ್ನ ಕಾಣುವಂತಹ ಸಾಧ್ಯತೆ ತುಂಬಾನೇ ಹೆಚ್ಚಿದೆ. ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ನಿಮಗೆ ಒಳ್ಳೆಯ ಅವಕಾಶಗಳು ಬರುವಂತಹ ಸಾಧ್ಯತೆ ಕೂಡ ತುಂಬಾನೇ ಇದೆ. ಹಾಗೆ ಮಿಥುನ ರಾಶಿಯವರಿಗೆ ಉಸಿರಾಟದ ಸಮಸ್ಯೆ ಕೂಡ ನೀವು ಕಾಣಬಹುದು. ಪ್ರೀತಿ ವಿಚಾರದಲ್ಲಿ ನೋಡೋದಾದ್ರೆ ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ನೀವು ನಿಮ್ಮ ಪಾರ್ಟ್ನರ್ ಜೊತೆ ನೀವು ತುಂಬಾನೇ ಲಾಯಲ್ ಆಗಿರ್ಬೇಕಾಗತ್ತೆ. ಹಾಗೇನೆ ತುಂಬಾನೇ ನೀವು ಕಮ್ಯುನಿಕೇಟ್ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇರೋದ್ರಿಂದ ನೀವು ನಿಮ್ಮ ಪಾರ್ಟ್ನರ್ ಜೊತೆ ನೀವು ಎಷ್ಟು ಚೆನ್ನಾಗಿ ನೀವು ಹೊಂದಾಣಿಕೆಯಿಂದ ಇರ್ತೀರಾ, ನಿಮ್ಮ ಒಂದು ಕಮ್ಯುನಿಕೇಶನ್ ಅವ್ರ ಜೊತೆ ನೀವು ಮಾಡೋದ್ರಿಂದ ರಿಲೇಶನ್ಶಿಪ್ ತುಂಬಾನೇ ಸ್ಟ್ರಾಂಗ್ ಆಗಿರತ್ತೆ. ಹಾಗೆಯೇ ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ಇಂದು ನಿಮಗೆ ಆದಾಯ ಬರುವಂತಹ ಸಾಧ್ಯತೆ ತುಂಬಾನೇ ಇದೆ. ಹಾಗೇನೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿರುವಂತಹ ಕಡೆ ಲಾಭ ಬರುವ ಸಾಧ್ಯತೆ ಕೂಡ ತುಂಬಾನೇ ಇದೆ. ಪ್ರಯಾಣ ಮಾಡೋದಾದ್ರೆ ಎಜುಕೇಶನ್ ರಿಲೇಟೆಡ್ ನೀವು ಪ್ರಯಾಣ ಮಾಡೋದು ತುಂಬಾನೇ ಚೆನ್ನಾಗಿದೆ. ಹಾಗೆ ಮಿಥುನ ರಾಶಿಯವರಿಗೆ ಗುರುಗ್ರಹ ಮತ್ತು ಬುಧ ಅಥವಾ ಶುಕ್ರ ಈ ಮೂರು ಗ್ರಹಗಳು ಬೆಂಬಲಿತ ಗ್ರಹಗಳಾಗಿದ್ದಾರೆ.
ಅದೃಷ್ಟ ಸಂಖ್ಯೆ 5, 14, 23. ಅದೃಷ್ಟ ಬಣ್ಣ ಹಳದಿ ಮತ್ತು ತಿಳಿ ಹಸಿರು. ಉತ್ತಮ ಸಮಯ ಮಧ್ಯಾಹ್ನ ಮತ್ತು ಸಂಜೆ. ಉತ್ತಮ ದಿಕ್ಕುಗಳು ಪೂರ್ವ ಮತ್ತು ಈಶಾನ್ಯ. ಮಿಥುನ ರಾಶಿಯವರು ಗಣೇಶ ಅಥವಾ ಬುದ್ಧನನ್ನ ಪ್ರಾರ್ಥನೆ ಮಾಡಬೇಕಾಗುತ್ತೆ. ಹಾಗೆಯೇ ಓಂ ಬುದ್ಧಾಯ ನಮಃ ಈ ಮಂತ್ರವನ್ನ 11 ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ಮುಂದಿನದು ಕರ್ಕರಾಶಿ. ಕರ್ಕರಾಶಿಯವರಿಗೆ ಇಂದು ನಿಮ್ಮ ವೃತ್ತಿಯಲ್ಲಿ ನೀವು ಅಥವಾ ನಿಮ್ಮ ಬಿಸ್ನೆಸ್ನಲ್ಲಿ ನೀವು ಸ್ಟಾರ್ಟ್ ಮಾಡೋದಾದ್ರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ನಿಮಗೆ ಆಗಿ ಬರುವಂಥದ್ದು. ನೀವು ಆ ಒಂದು ಬಿಸ್ನೆಸ್ನಲ್ಲಿ ನೀವು ಎತ್ತರಕ್ಕೆ ಬೆಳೆಯುವ ಸಾಧ್ಯತೆ ತುಂಬಾನೇ ಇರುತ್ತೆ. ಹಾಗೆ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ಸಣ್ಣ ಜೀರ್ಣಾಂಗ ರೀತಿಯ ಸಮಸ್ಯೆಗಳನ್ನ ನೀವು ಕಾಣಬಹುದು. ಹಾಗಾಗಿ ಆಹಾರದ ಕಡೆ ಸ್ವಲ್ಪ ಗಮನ ಇರಲಿ. ಕರ್ಕ ರಾಶಿಯವರಿಗೆ ತಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ತುಂಬಾನೇ ಭಿನ್ನಾಭಿಪ್ರಾಯಗಳನ್ನ ನೋಡ್ಬೋದು. ಹಾಗೇನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗುವ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ನೀವು ನಿಮ್ಮ ಪಾರ್ಟ್ನರ್ ಜೊತೆ ಕಮ್ಯುನಿಕೇಟ್ ಮಾಡೋದು ತುಂಬಾನೇ ಮುಖ್ಯ ಆಗಿರತ್ತೆ. ಹಾಗೇನೆ ಕುಟುಂಬ ವಿಚಾರದಲ್ಲಿ ನೋಡೋದಾದ್ರೆ ಕುಟುಂಬದವರೊಂದಿಗೆ ನೀವು ತುಂಬಾನೇ ಗಮನ ವಹಿಸ್ಬೇಕಾಗತ್ತೆ. ಯಾಕೆಂದ್ರೆ ಕುಟುಂಬದವರಿಗೆ ನಿಮ್ಮ ಒಂದು ಸಮಯವನ್ನ ಕೊಡೋದು ಮುಖ್ಯ. ಹಾಗೆಯೇ ಹಿರಿಯರು ಮತ್ತೆ ಮಕ್ಕಳನ್ನ ನೀವು ನೋಡ್ಕೊಳ್ಳೋದು ತುಂಬಾನೇ ಅವಶ್ಯಕವಾದಂತಹ ವಿಷಯ ಆಗಿರತ್ತೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ಇಂದು ನಿಮಗೆ ಲಾಭ ಅಥವಾ ಆದಾಯವನ್ನ ನಿರೀಕ್ಷಿಸ್ಲಿಕ್ಕೆ ನಿಮ್ಗೆ ಸಾಧ್ಯ ಇರೋದಿಲ್ಲ. ಯಾಕೆಂದ್ರೆ ಇಂದು ನೀವೇನೇ ಹೂಡಿಕೆನ ಮಾಡೋದಾಗ್ಲಿ ಅಥವಾ ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ಆರ್ಥಿಕ ವ್ಯವಹಾರಗಳು ನಿಮಗೆ ಕೈತಪ್ಪುವಂತ ಸಾಧ್ಯತೆ ಹೆಚ್ಚಿದೆ. ಹಾಗೆ ಮಿಥುನ ರಾಶಿಯವರು ಪ್ರಯಾಣ ಮಾಡೋದಾದ್ರೆ ಸಣ್ಣ ಪುಟ್ಟ ಪ್ರಯಾಣಗಳು ತುಂಬಾನೇ ಉತ್ತಮವಾಗಿರುತ್ತೆ. ಮತ್ತೆ ಚಂದ್ರ ಮತ್ತೆ ಗುರು ಶುಕ್ರ ಈ ಮೂರು ಗ್ರಹಗಳು ಕರ್ಕ ರಾಶಿಯವರಿಗೆ ಬೆಂಬಲಿತ ಗ್ರಹಗಳಾಗಿದ್ದಾರೆ. ಅದೃಷ್ಟ ಸಂಖ್ಯೆ 2, 7 ಮತ್ತು 11. ಅದೃಷ್ಟ ಬಣ್ಣ ಬಿಳಿ ಮತ್ತು ತಿಳಿ ನೀಲಿ. ಉತ್ತಮ ಸಮಯ ಮುಂಜಾನೆ ಅಥವಾ ಸಂಜೆ. ಉತ್ತಮ ದಿಕ್ಕುಗಳು ಉತ್ತರ ಮತ್ತು ವಾಯುವ್ಯ. ಕರ್ಕ ರಾಶಿಯವರು ಶಿವ ಅಥವಾ ದುರ್ಗಾದೇವಿಯನ್ನ ಪ್ರಾರ್ಥನೆ ಮಾಡಬೇಕು. ಓಂ ಶ್ರೀಂ ದುಂ ದುರ್ಗಾಯೈ ನಮಃ ಅಥವಾ ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ದೇವಿಯ ಕೃಪಾ ಕಟಾಕ್ಷನ ನೀವು ಪಡೆಯಬಹುದು. ಸಿಂಹರಾಶಿಯವರಿಗೆ ಇಂದು ತಮ್ಮ ವೃತ್ತಿಯಲ್ಲಿ ನೀವು ಲೀಡರ್ ಆಗುವಂತಹ ಎಲ್ಲ ಸಾಧ್ಯತೆ ಇರುತ್ತೆ. ಅಂದ್ರೆ ನಿಮಗೆ ಪ್ರಮೋಷನ್ ಬರುವ ಸಾಧ್ಯತೆ ಹೆಚ್ಚಿದೆ. ಹಾಗೆ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ಇಂದು ನಿಮಗೆ ತುಂಬಾನೇ ಆರೋಗ್ಯ ಸಮಸ್ಯೆ ಕಾಡುವಂತದ್ದು. ಮತ್ತೆ ಪ್ರೀತಿ ವಿಚಾರದಲ್ಲಿ ನಿಮ್ಮ ಒಂದು ಪ್ರೀತಿ, ನೀವು ಯಾರಿಗಾದ್ರೂ ಹೊಸದಾಗಿ ನಿಮ್ಮ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು ಅಥವಾ ಅವ್ರಿಗೆ ನೀವು ಪ್ರಪೋಸ್ ಮಾಡ್ಬೇಕು ಅಂತಿದ್ರೆ ಇದು ಇವತ್ತು ನಿಮ್ಗೆ ತುಂಬಾನೇ ಉತ್ತಮವಾದಂತಹ ದಿನ ಆಗಿರತ್ತೆ. ಮತ್ತೆ ಕುಟುಂಬದಲ್ಲಿ ನೀವು ನಿಮ್ಮ ಕುಟುಂಬದೊಂದಿಗೆ ತುಂಬಾನೇ ಸಂತೋಷವಾಗಿರ್ತೀರಿ, ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ.
ಮತ್ತೆ ಸಿಂಹರಾಶಿಯವರಿಗೆ ಹಣಕಾಸಿನ ಹರಿವು ತುಂಬಾನೇ ಉತ್ತಮವಾಗಿದೆ. ಹಾಗಂತ ಹೇಳಿ ಅತಿಯಾದ ಖರ್ಚನ್ನ ನೀವು ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರಯಾಣ ಮಾಡೋದಾದ್ರೆ ಸಣ್ಣ ಪುಟ್ಟ ಪ್ರಯಾಣಗಳು ತುಂಬಾನೇ ಅನುಕೂಲಕರವಾಗಿರುತ್ತೆ. ಸಿಂಹ ರಾಶಿಯವರಿಗೆ ಸೂರ್ಯ ಮತ್ತು ಗುರು ಅಥವಾ ಮಂಗಳ ಈ ಮೂರು ಗ್ರಹಗಳು ಬೆಂಬಲಿತ ಗ್ರಹಗಳಾಗಿದ್ದಾರೆ. ಅದೃಷ್ಟ ಸಂಖ್ಯೆ 1, 10 ಮತ್ತು 19. ಅದೃಷ್ಟ ಬಣ್ಣ ಗೋಲ್ಡನ್ ಕಲರ್ ಮತ್ತು ಕೆಂಪು. ಉತ್ತಮ ಸಮಯ ಮಧ್ಯಾಹ್ನ. ಉತ್ತಮ ದಿಕ್ಕುಗಳು ದಕ್ಷಿಣ ಮತ್ತು ಆಗ್ನೇಯ. ಸಿಂಹ ರಾಶಿಯವರು ಸೂರ್ಯ ಅಥವಾ ನರಸಿಂಹನನ್ನ ಪ್ರಾರ್ಥನೆ ಮಾಡಬೇಕು. ಓಂ ಸೂರ್ಯಾಯ ನಮಃ ಎಂದು ನೀವು 11 ಬಾರಿ ಹೇಳಿಕೊಳ್ಳಬೇಕು. ಕನ್ಯಾ ರಾಶಿಯವರಿಗೆ ಇಂದು ತಮ್ಮ ವೃತ್ತಿಯಲ್ಲಿ ಅಥವಾ ಬಿಸ್ನೆಸ್ ಮಾಡೋದಾದ್ರೆ ಕೆಲಸಕ್ಕೆ ಸಂಬಂಧಿಸಿದ ಹಾಗೆ ಅಥವಾ ಸೋಷಿಯಲ್ ಸರ್ವಿಸ್ ಮಾಡೋ ಕೆಲಸಗಳು ತುಂಬಾನೇ ನಿಮಗೆ ಆಗಿ ಬರುವಂಥದ್ದು. ಹಾಗೆ ಆ ಒಂದು ಸೋಷಿಯಲ್ ಸರ್ವಿಸ್ ಒಂದು ಪ್ಲಾಟ್ಫಾರ್ಮ್ನಲ್ಲಿ ಅಥವಾ ಆ ಒಂದು ಕೆಟಗರಿನಲ್ಲಿ ನೀವು ತುಂಬಾನೇ ಜನಮನ್ನಣೆಗೆ ಆಗುವಂತಹ ಸಾಧ್ಯತೆ ಹೆಚ್ಚಿದೆ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ನಿಮಗೆ ಸಣ್ಣ ಸಮಸ್ಯೆಗಳು ಅಥವಾ ಜೀರ್ಣಕಾರಿ ಸಮಸ್ಯೆಗಳನ್ನ ನೀವು ಕಾಣಬಹುದು. ಪ್ರೀತಿಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಅವರಿಗೆ ನೋವುಂಟು ಮಾಡುವ ಮಾತುಗಳಾಗಲಿ ಅಥವಾ ಟೀಕಿಸುವಂತ ಮಾತುಗಳನ್ನ ತಪ್ಪಿಸಬೇಕು. ಕುಟುಂಬ ವಿಚಾರದಲ್ಲಿ ನೋಡೋದಾದ್ರೆ ಕುಟುಂಬದವರಿಗೆ ನಿಮ್ಮ ಅಗತ್ಯ ತುಂಬಾನೇ ಇರುತ್ತೆ. ಹಾಗೆಯೇ ಅವರು ನಿಮ್ಮನ್ನ ಅವಲಂಬಿತವಾಗಿರ್ತಾರೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಲಾಭಗಳು ಇಂದಿನ ದಿನದಲ್ಲಿ ಬರುವ ಸಾಧ್ಯತೆ ಹೆಚ್ಚಿದೆ. ಹಾಗೆಯೇ ನಿಮ್ಮ ಒಂದು ಖರ್ಚನ್ನ ಕೂಡ ಕಡಿಮೆ ಮಾಡ್ಕೊಳ್ಳಿ. ಪ್ರಯಾಣ ಮಾಡೋದಾದ್ರೆ ಕೆಲಸಕ್ಕೆ ಅಥವಾ ರಿಸರ್ಚ್ ಮಾಡ್ಲಿಕ್ಕೆ ನಿಮಗೆ ಪ್ರಯಾಣಗಳು ಅನುಕೂಲಕರವಾಗಿದೆ. ಹಾಗೆಯೇ ಬುಧ, ಸೂರ್ಯ ಅಥವಾ ಗುರು ಗ್ರಹಗಳು ಬೆಂಬಲಿತ ಗ್ರಹಗಳಾಗಿದ್ದಾರೆ. ಅದೃಷ್ಟ ಸಂಖ್ಯೆ 5, 14 ಮತ್ತು 23. ಅದೃಷ್ಟ ಬಣ್ಣ ತಿಳಿ ಹಸಿರು ಮತ್ತು ಬೂದು. ಉತ್ತಮ ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ. ಉತ್ತಮ ದಿಕ್ಕುಗಳು ಪೂರ್ವ ಮತ್ತು ಈಶಾನ್ಯ. ಕನ್ಯಾ ರಾಶಿಯವರು ದೇವಿ ಸರಸ್ವತಿ ಅಥವಾ ವಿಷ್ಣುವನ್ನ ಪ್ರಾರ್ಥಿಸಬೇಕು. ಓಂ ಐಂ ಸರಸ್ವತೈ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಸರಸ್ವತಿ ದೇವಿಯ ಜ್ಞಾನವನ್ನ ನೀವು ಪಡೆಯುವಿರಿ. ಪ್ರಿಯ ವೀಕ್ಷಕರೇ, ದಿನಮಂಗಳ ದರ್ಶನವನ್ನು ವೀಕ್ಷಿಸುತ್ತಿದ್ದೀರಿ. ನಿಮಗೆಲ್ಲರಿಗೂ ಒಂದು ಒಳ್ಳೆಯ ಅವಕಾಶ ಇದೆ. ಇಂದಿನ ದಿನದಲ್ಲಿ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದೀರಿ ಅವರೆಲ್ಲ ನಿಮ್ಮ ಒಂದು ಹುಟ್ಟಿದ ದಿನದ ಸಮಯವನ್ನು ಮತ್ತೆ ಸ್ಥಳವನ್ನು ಎಲ್ಲವನ್ನು ನಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕಳಿಸಿದರೆ ಇಂದಿನ ದಿನದಲ್ಲಿ ಯಾರನ್ನಾದರೂ ಒಬ್ಬರನ್ನು ನಾವು ಆಯ್ಕೆ ಮಾಡಿ ಅವರಿಗೆ ಫ್ರೀ ಪ್ರಿಡಿಕ್ಷನ್ ಅನ್ನ ಕೊಡುವಂತದ್ದಾಗಿರುತ್ತೆ. ಹಾಗಾಗಿ ಇವತ್ತೆಲ್ಲ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದೀರಿ, ನೀವು ನಿಮ್ಮ ಒಂದು ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿ. ಪ್ರಿಯ ವೀಕ್ಷಕರೇ, ನಮ್ಮ ಆಸ್ಟ್ರೋಲೈಟ್ ಪೇಜ್ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಶಾರ್ಟ್ ವಿಡಿಯೋಸ್ ಅಂದ್ರೆ ಇನ್ಫಾರ್ಮೇಟಿವ್ ವಿಡಿಯೋಸ್ ಶಾರ್ಟ್ ವಿಡಿಯೋಸ್ನಲ್ಲಿ ಕೂಡ ಲಭ್ಯವಿದೆ. ನೀವು ಅಲ್ಲಿ ಕೂಡ ನಮ್ಮ ವಿಡಿಯೋಸ್ ಅನ್ನ ನೀವು ಚೆಕ್ ಮಾಡ್ಬೋದಾಗಿರತ್ತೆ.
ತುಲಾ ರಾಶಿಯವರಿಗೆ ಇಂದು ತಮ್ಮ ವೃತ್ತಿ ಅಥವಾ ಬಿಸ್ನೆಸ್ ವಿಚಾರದಲ್ಲಿ ನೋಡೋದಾದ್ರೆ ತುಂಬಾನೇ ಒಳ್ಳೆಯ ದಿನವನ್ನ ನೀವು ಕಾಣುವಂತಹ ದಿನ. ನಿಮ್ಮ ಒಂದು ಮ್ಯಾನೇಜರ್ ಇಂದ ಅಥವಾ ಆಗ್ಲಿ, ನಿಮಗೆ ಬೇರೆ ಯಾವುದೋ ಒಂದು ಬಿಸ್ನೆಸ್ ವಿಚಾರದಲ್ಲಿ ಕೆಲಸದಲ್ಲಿ ಆಗ್ಲಿ ನಿಮಗೆ ತುಂಬಾನೇ ಅಪ್ರಿಸಿಯೇಷನ್ ಸಿಗುವಂತಹ ದಿನ ಆಗಿದೆ. ಹಾಗೆ ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ಮೂತ್ರಪಿಂಡದ ಸಮಸ್ಯೆಯನ್ನ ನೀವು ಕಾಣಬಹುದು. ಹಾಗಾಗಿ ನೀವು ಕುಳಿತುಕೊಳ್ಳೋ ಅಂತ ಭಂಗಿಯನ್ನ ನೋಡ್ಕೊಳ್ಳಿ, ಯಾಕೆಂದ್ರೆ ನಾವು ಕೂತ್ಕೊಳ್ಳೋ ಪಾಸ್ಚರ್ಸ್ ಕೂಡ ನಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಪ್ರೀತಿ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತುಂಬಾನೇ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇರ್ತೀರಾ. ಹಾಗಾಗಿ ಯಾವುದೇ ರೀತಿಯಾದಂತಹ ತೊಂದರೆಗಳು ನಿಮ್ಗೆ ಕಾಣಿಸ್ಕೊಳ್ಳೋದಿಲ್ಲ. ಕುಟುಂಬದಲ್ಲಿ ನೋಡೋದಾದ್ರೆ ಕುಟುಂಬದಲ್ಲಿ ನಿಮಗೂ ಕೂಡ ಇಂದು ತುಂಬಾನೇ ಉತ್ತಮವಾದಂತಹ ದಿನ. ನೀವು ನಿಮ್ಮ ಕುಟುಂಬದವರಿಗೆ ತುಂಬಾನೇ ಒಳ್ಳೆಯ ಉತ್ತಮ ಸಮಯವನ್ನ ಕಳೆಯೋದಕ್ಕೆ ಇಂದು ತುಂಬಾನೇ ಉತ್ತಮವಾಗಿದೆ. ಹಾಗೆ ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಇಂದು ಲಾಭ ಬರುವ ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ನೀವು ಹೂಡಿಕೆನ ಮಾಡ್ಲಿಕ್ಕೂ ಕೂಡ ತುಂಬಾ ಅನುಕೂಲಕರವಾದಂತಹ ದಿನ. ಪ್ರಯಾಣ ಮಾಡೋದಾದ್ರೆ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಪ್ರಯಾಣ ಮಾಡೋದು ತುಂಬಾನೇ ಉತ್ತಮವಾಗಿದೆ. ಹಾಗೆಯೇ ಶುಕ್ರ, ಬುಧ ಅಥವಾ ಗುರುಗ್ರಹಗಳು ತುಲಾ ರಾಶಿಯವರಿಗೆ ಬೆಂಬಲಿತ ಗ್ರಹಗಳಾಗಿದ್ದಾರೆ. ಅದೃಷ್ಟ ಸಂಖ್ಯೆ 6, 15 ಮತ್ತು 24. ಅದೃಷ್ಟ ಬಣ್ಣ ಬಿಳಿ ಮತ್ತು ನೀಲಿ ಮತ್ತು ತಿಳಿ ನೀಲಿ. ಉತ್ತಮ ಸಮಯ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ. ಉತ್ತಮ ದಿಕ್ಕು ಪಶ್ಚಿಮ ಮತ್ತು ವಾಯುವ್ಯ. ತುಲಾ ರಾಶಿಯವರು ಲಕ್ಷ್ಮಿ ಅಥವಾ ಶ್ರೀಕೃಷ್ಣನನ್ನ ಪ್ರಾರ್ಥಿಸಬೇಕು. ಓಂ ಶ್ರೀಂ ಲಕ್ಷ್ಮಿಯೈ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಲಕ್ಷ್ಮೀ ದೇವಿಯ ಕೃಪೆಯನ್ನ ಪಡೆದುಕೊಳ್ಳಿ. ವೃಶ್ಚಿಕ ರಾಶಿಯವರಿಗೆ ತಮ್ಮ ಒಂದು ಬಿಸ್ನೆಸ್ನಲ್ಲಿ ಅಥವಾ ವೃತ್ತಿಯಲ್ಲಿ ತುಂಬಾನೇ ಉತ್ತಮವಾಗಿ ನೀವು ಕಾರ್ಯನಿರ್ವಹಿಸುವಂತಹ ದಿನವಾಗಿದೆ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ನಿಮಗೆ ಕಾಣಿಸ್ಕೊಳ್ಬಹುದು. ಹಾಗೆಯೇ ನಿಮ್ಮ ಒಂದು ಚಕ್ರಗಳ ಕಡೆ ಕೂಡ ಗಮನವನ್ನ ಕೊಡ್ಬೇಕಾಗತ್ತೆ. ಹಾಗಾಗಿ ವ್ಯಾಯಾಮ ಮಾಡೋದು ಮತ್ತೆ ಧ್ಯಾನ ಮಾಡೋದು ತುಂಬಾನೇ ಒಳ್ಳೇದು. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತುಂಬಾನೇ ನಂಬಿಕೆಯಿಂದ ಇರ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ನಿಮ್ಮ ಒಂದು ಪ್ರೀತಿ ಸಂಬಂಧಗಳಲ್ಲಿ ಬಿರುಕುಂಟಾಗುವ ಸಾಧ್ಯತೆ ಹೆಚ್ಚಿದೆ. ಕುಟುಂಬದಲ್ಲಿ ಇಂದು ಸಣ್ಣ ಪುಟ್ಟ ಘರ್ಷಣೆಗಳು ನಿಮಗೆ ಕಾಣಿಸ್ಕೊಳ್ಬಹುದು. ಹಾಗಾಗಿ ನೀವು ಮಾತಾಡುವಾಗ ತುಂಬಾ ತಾಳ್ಮೆಯಿಂದ ಇರಬೇಕಾಗತ್ತೆ. ವೃಶ್ಚಿಕ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ತುಂಬಾನೇ ಲಾಭ ಸಾಧ್ಯತೆ ಹೆಚ್ಚಿದೆ. ಮತ್ತೆ ಪ್ರಯಾಣ ಮಾಡೋದಾದ್ರೆ ನೀವು ದೇವಸ್ಥಾನಗಳಿಗೆ ಹೋಗ್ಲಿಕ್ಕೆ ಅಥವಾ ಆಧ್ಯಾತ್ಮಿಕ ಪ್ರಯಾಣವನ್ನ ಮಾಡ್ಲಿಕ್ಕೆ ತುಂಬಾನೇ ಒಳ್ಳೆಯ ದಿನವಾಗಿದೆ. ವೃಶ್ಚಿಕ ರಾಶಿಯವರಿಗೆ ಮಂಗಳ ಮತ್ತು ಶನಿ ಅಥವಾ ಗುರುಗ್ರಹಗಳು ಬೆಂಬಲಿತ ಗ್ರಹಗಳಾಗಿದ್ದಾರೆ. ಅದೃಷ್ಟ ಸಂಖ್ಯೆ 9, 18, 27. ಅದೃಷ್ಟ ಬಣ್ಣ ಕೆಂಪು ಮತ್ತೆ ಕಪ್ಪು, ಮರೂನ್ ಕಲರ್. ಉತ್ತಮ ಸಮಯ ತಡರಾತ್ರಿ ಅಥವಾ ಮುಂಜಾನೆ. ಉತ್ತಮ ದಿಕ್ಕುಗಳು ದಕ್ಷಿಣ ಮತ್ತು ನೈಋತ್ಯ. ವೃಶ್ಚಿಕ ರಾಶಿಯವರು ಕಾಳಿ ಅಥವಾ ಭೈರವ ಅಥವಾ ಶಿವನನ್ನ ಪ್ರಾರ್ಥಿಸಬೇಕಾಗಿರತ್ತೆ. ಹಾಗಾಗಿ ಓಂ ನಮಃ ಶಿವಾಯ ಅಂತ ಹೇಳಿ ಈ ಮಂತ್ರವನ್ನ ನೀವು ಹೇಳ್ಕೊಳ್ಬಹುದು.
ಧನುರಾಶಿಯವರಿಗೆ ಇಂದು ತಮ್ಮ ವೃತ್ತಿಯಲ್ಲಿ ಅಥವಾ ಬಿಸ್ನೆಸ್ನಲ್ಲಿ ನೀವು ಒಂದು ಲಾಭವನ್ನ ನಿರೀಕ್ಷಿಸುವಂತಹ ದಿನ. ಹಾಗೆ ನಿಮಗೆ ತುಂಬಾನೇ ಒಳ್ಳೆ ಒಳ್ಳೆ ಅವಕಾಶಗಳು ಕೂಡ ನಿಮಗೆ ಒದಗಿ ಬರುತ್ತೆ. ಆರೋಗ್ಯ ವಿಚಾರದಲ್ಲಿ ಇಂದು ನಿಮಗೆ ಯಾವುದೇ ಅತಿಯಾದಂತಹ ತುಂಬಾ ದೊಡ್ಡ ಸಮಸ್ಯೆಗಳೇನೂ ಇರೋದಿಲ್ಲ. ಸಣ್ಣ ಪುಟ್ಟ ನೋವುಗಳನ್ನ ನೀವು ಕಾಣಬಹುದು. ಹಾಗಾಗಿ ವ್ಯಾಯಾಮ ಮಾಡೋದು ತುಂಬಾನೇ ಮುಖ್ಯ. ಪ್ರೀತಿಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಪ್ರೀತಿ ಪಾತ್ರರಿಗೆ ತುಂಬಾನೇ ಆದರ್ಶದಾಯಕವಾಗಿರ್ತೀರಿ. ಹಾಗೆ ನಿಮ್ಮ ಕುಟುಂಬದೊಂದಿಗೆ ನೀವು ಬೆಂಬಲವಾಗಿ ನಿಂತ್ಕೊಳ್ಬೇಕಾಗತ್ತೆ. ಹಾಗೆ ನಿಮಗೇನಾದ್ರೂ ನೀವು ನಿಮ್ಮ ಹಿರಿಯರ ಜೊತೆ ಸಲಹೆಯನ್ನ ತಗೊಂಡ್ರೆ ನಿಮ್ಗೆ ತುಂಬಾನೇ ಒಳ್ಳೆಯದಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ನೀವು ಇಂದು ಧನುರಾಶಿಯವರು ಹೂಡಿಕೆ ಮಾಡ್ಲಿಕ್ಕೆ ತುಂಬಾನೇ ಉತ್ತಮವಾದಂತಹ ದಿನ. ಯಾಕೆಂದ್ರೆ ನೀವಿವತ್ತು ಹೂಡಿಕೆನ ಮಾಡೋದ್ರಿಂದ ನಿಮಗೆ ಲಾಭವನ್ನ ನೀವು ನಿರೀಕ್ಷಿಸಬಹುದು. ಪ್ರಯಾಣ ಮಾಡೋದಾದ್ರೆ ದೀರ್ಘ ಪ್ರಯಾಣಗಳು ಧನುರಾಶಿಯವರಿಗೆ ಆಗಿ ಬರುವಂತದ್ದು. ಮತ್ತೆ ಗುರು, ಸೂರ್ಯ ಅಥವಾ ಶುಕ್ರ ಗ್ರಹಗಳು ಧನುರಾಶಿಯವರಿಗೆ ಬೆಂಬಲಿತ ಗ್ರಹಗಳಾಗಿದ್ದಾರೆ. ಅದೃಷ್ಟ ಸಂಖ್ಯೆ 3, 12 ಮತ್ತು 21. ಅದೃಷ್ಟ ಬಣ್ಣ ಹಳದಿ ಮತ್ತು ಕೇಸರಿ. ಉತ್ತಮ ಸಮಯ ಮಧ್ಯರಾತ್ರಿಯಿಂದ ಮಧ್ಯಾಹ್ನದವರೆಗೆ. ಉತ್ತಮ ದಿಕ್ಕುಗಳು ಪೂರ್ವ ಮತ್ತು ಆಗ್ನೇಯ. ಧನುರಾಶಿಯವರು ವಿಷ್ಣು ಅಥವಾ ರಾಮನನ್ನ ಪ್ರಾರ್ಥಿಸಬೇಕು. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ಮಕರ ರಾಶಿಯವರಿಗೆ ಇಂದು ತಮ್ಮ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಫಲಿತಾಂಶಗಳನ್ನ ನೀವು ನಿರೀಕ್ಷಿಸಬಹುದಾಗಿರತ್ತೆ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ಮೂಳೆಗೆ ಸಂಬಂಧಿಸಿದ ಹಾಗೆ ಕಾಲುಗಳಿಗೆ ನಿಮ್ಗೆ ನೋವನ್ನ ಕಾಣಬಹುದಾಗಿರತ್ತೆ. ಪ್ರೀತಿಯ ವಿಚಾರದಲ್ಲಿ ಇಂದು ಯಾವುದೇ ರೀತಿಯಾದಂತಹ ಘರ್ಷಣೆಯನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇಂದು ನಿಮ್ಮ ಪಾರ್ಟ್ನರ್ಸ್ಗೆ ಸ್ವಲ್ಪ ತುಂಬಾ ಸ್ಟ್ರೆಸ್ಡ್ ಫೀಲ್ ಆಗಿರೋದ್ರಿಂದ ಅವರಿಗೆ ನಿಮ್ಮ ಒಂದು ಸಾಂತ್ವನ ತುಂಬಾನೇ ಮುಖ್ಯವಾಗಿರತ್ತೆ. ಕುಟುಂಬ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಒಂದು ಕುಟುಂಬದ ಎಲ್ಲ ಜವಾಬ್ದಾರಿಗಳನ್ನ ನೀವೇ ನಿಭಾಯಿಸ್ತಾ ಇರ್ತೀರಾ. ಹಾಗಾಗಿ ಹಿರಿಯರಿಂದ ನಿಮ್ಗೆ ತುಂಬಾನೇ ಗೌರವವನ್ನ ನೀವು ಅಪೇಕ್ಷಿಸಬಹುದು. ಹಾಗೆ ಮಕರ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ನೋಡೋದಾದ್ರೆ ತುಂಬಾನೇ ಉತ್ತಮವಾದಂತಹ ಲಾಭ ಬರುವ ಸಾಧ್ಯತೆ ಹೆಚ್ಚಿದೆ. ಅದರಲ್ಲೂ ರಿಯಲ್ ಎಸ್ಟೇಟ್ ರಿಲೇಟೆಡ್ ಅಲ್ಲಿ ನಿಮಗೆ ಲಾಭ ಬರುವಂತದ್ದು. ಪ್ರಯಾಣ ಮಾಡೋದಾದ್ರೆ ಕೆಲಸಕ್ಕೆ ಸಂಬಂಧಿಸಿದ ಹಾಗೆ ಪ್ರಯಾಣಗಳು ಅನುಕೂಲಕರವಾಗಿದೆ. ಶನಿ ಮತ್ತು ಬುಧ ಮತ್ತು ಮಂಗಳ ಗ್ರಹಗಳು ಬೆಂಬಲಿತ ಗ್ರಹಗಳಾಗಿದ್ದಾರೆ. ಅದೃಷ್ಟ ಸಂಖ್ಯೆ 8, 17 ಮತ್ತು 26. ಅದೃಷ್ಟ ಬಣ್ಣ ನೀಲಿ ಮತ್ತು ಬೂದು. ಉತ್ತಮ ಸಮಯ ಸಂಜೆ ಅಥವಾ ಮಧ್ಯಾಹ್ನ ತಡವಾಗಿ. ದಿಕ್ಕುಗಳು ಉತ್ತರ ಅಥವಾ ವಾಯುವ್ಯ. ಮಕರ ರಾಶಿಯವರು ಹನುಮಾನ್ ಅಥವಾ ಶಿವನನ್ನ ಪ್ರಾರ್ಥಿಸಬೇಕು. ಓಂ ನಮಃ ಶಿವಾಯ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನ ಪಡೆಯಿರಿ.
ಕುಂಭರಾಶಿಯವರಿಗೆ ಇಂದು ತಮ್ಮ ವೃತ್ತಿಯಲ್ಲೇ ಅಥವಾ ಬಿಸ್ನೆಸ್ ವಿಚಾರದಲ್ಲಿ ನಿಮಗೆ ತುಂಬಾನೇ ಯಶಸ್ಸನ್ನ ಕಾಣುವಂತಹ ದಿನವಾಗಿದೆ. ಹಾಗೆ ಆರೋಗ್ಯ ವಿಚಾರದಲ್ಲಿ ನಿಮಗೆ ರಕ್ತಕ್ಕೆ ಸಂಬಂಧಿಸಿದ ಹಾಗೆ ನೀವು ಸಮಸ್ಯೆಗಳನ್ನ ಕಾಣಬಹುದಾಗಿದೆ. ಆದ್ರೆ ತುಂಬಾನೇ ಆಕ್ಟಿವ್ ಆಗಿರಿ. ಪ್ರೀತಿಯ ವಿಚಾರದಲ್ಲಿ ನೋಡೋದಾದ್ರೆ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಕಮ್ಯುನಿಕೇಶನ್ ಮಾಡದೇ ಇರೋದು ಅಥವಾ ದೂರ ಉಳಿಯೋದು ಇದನ್ನ ಕಡಿಮೆ ಮಾಡ್ಕೊಳ್ಳಿ. ಯಾಕೆಂದ್ರೆ ಅವರಿಗೆ ನಿಮ್ಮ ಅವಶ್ಯಕತೆ ತುಂಬಾನೇ ಇರತ್ತೆ. ಕುಟುಂಬ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಇಂದು ಸ್ವಲ್ಪ ಕುಟುಂಬದಲ್ಲಿ ಘರ್ಷಣೆಗಳನ್ನ ನೀವು ನೋಡಬಹುದು. ಹಾಗಾಗಿ ನೀವು ನಿಮ್ಮ ಮನೆಯವರೊಂದಿಗೆ ಕೂತು ಮಾತಾಡ್ಬೇಕಾಗಿರತ್ತೆ. ಮತ್ತೆ ಕುಂಭರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯ ಲಾಭವನ್ನ ನಿರೀಕ್ಷಿಸಬಹುದು. ಅದರಲ್ಲೂ ತಂತ್ರಜ್ಞಾನಕ್ಕೆ ಸಂಬಂಧಿಸಿದ ಹಾಗೆ ನೀವು ಲಾಭವನ್ನ ಕಾಣುವಂತಹ ಸಾಧ್ಯತೆ ಹೆಚ್ಚಿದೆ. ಪ್ರಯಾಣ, ಸಣ್ಣ ಪ್ರಯಾಣಗಳು ನಿಮ್ಗೆ ತುಂಬಾನೇ ಅನುಕೂಲಕರವಾಗಿದೆ. ಕುಂಭರಾಶಿಯವರಿಗೆ ಶನಿ ಮತ್ತು ಗುರು ಅಥವಾ ಬುಧ ಈ ಮೂರು ಗ್ರಹಗಳು ಬೆಂಬಲಿತ ಗ್ರಹಗಳಾಗಿದ್ದಾರೆ. ಅದೃಷ್ಟ ಸಂಖ್ಯೆ 4, 11 ಮತ್ತು 20. ಅದೃಷ್ಟ ಬಣ್ಣ ನೀಲಿ ಮತ್ತು ಸಿಲ್ವರ್ ಕಲರ್. ಉತ್ತಮ ಸಮಯ ಮಧ್ಯಾಹ್ನ ಅಥವಾ ಸಂಜೆ. ಉತ್ತಮ ದಿಕ್ಕುಗಳು ಉತ್ತರ ಮತ್ತು ಪೂರ್ವ. ಕುಂಭರಾಶಿಯವರು ಶಿವ ಅಥವಾ ವಿಷ್ಣು ಅಥವಾ ಹನುಮಾನನ್ನ ಪ್ರಾರ್ಥಿಸಬೇಕಾಗತ್ತೆ. ಓಂ ಹನುಮತೇ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಹನುಮಾನನ ಶಕ್ತಿಯನ್ನ ನೀವು ಪಡೆಯುವಿರಿ. ಮೀನರಾಶಿಯವರಿಗೆ ಇಂದು ತಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯಾದಂತಹ ಅಡೆತಡೆಗಳಿರೋದಿಲ್ಲ. ಎಲ್ಲವೂ ಸುಗಮವಾಗಿಯೇ ಸಾಗುವಂತಹ ದಿನವಾಗಿದೆ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ಸಣ್ಣ ಸಮಸ್ಯೆಗಳು ಅಂದ್ರೆ ಪಾದಕ್ಕೆ ಸಂಬಂಧಿಸಿದ ಹಾಗೆ, ರೋಗ ನಿರೋಧಕ ಶಕ್ತಿ ನಿಮಗೆ ಕಡಿಮೆ ಆದ ಹಾಗೆ, ಮತ್ತೆ ಬಾಡಿ ಹೈಡ್ರೇಟ್ ಆಗಿರೋದಿಲ್ಲ, ಈ ತರ ಸಮಸ್ಯೆಗಳನ್ನ ನೀವು ಕಾಣಬಹುದಾಗಿದೆ. ಮತ್ತೆ ನೀವು ನಿಮ್ಮ ಕುಟುಂಬದವರೊಂದಿಗೆ ನೀವು ತುಂಬಾನೇ ಸಮಯವನ್ನ ಕಳೆಯಬೇಕಾಗತ್ತೆ. ಯಾಕೆಂದ್ರೆ ಅವರಿಗೆ ನಿಮ್ಮ ಒಂದು ಅವಶ್ಯಕತೆ ಹೆಚ್ಚಿರತ್ತೆ, ಮತ್ತೆ ಅವರು ನಿಮ್ಮ ಒಂದು ಕಾಳಜಿಯನ್ನ ಕೂಡ ನಿರೀಕ್ಷಿಸ್ತಿರ್ತಾರೆ. ಮತ್ತೆ ಪ್ರೀತಿ ವಿಚಾರದಲ್ಲಿಯೂ ಅಷ್ಟೇನೆ, ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನಿಮ್ಮ ಸಂಬಂಧ ಗಟ್ಟಿ ಇರ್ಬೇಕು ಅಂತ ಅಂದ್ರೆ ತುಂಬಾನೇ ಕಮ್ಯುನಿಕೇಟ್ ಮಾಡ್ಬೇಕಾಗತ್ತೆ. ಹಾಗೇನೆ ನಿಮ್ಮ ಒಂದು ಸಿಚುವೇಶನ್ ಅನ್ನ ನೀವು ಅವರಿಗೆ ಅರ್ಥ ಮಾಡಿಸ್ಬೇಕಾಗತ್ತೆ. ಮೀನ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ತುಂಬಾನೇ ಒಳ್ಳೆಯ ಲಾಭವನ್ನ ನಿರೀಕ್ಷಿಸುವಂತಹ ದಿನ. ಮತ್ತೆ ಪ್ರಯಾಣ ಮಾಡೋದಾದ್ರೆ ನಿಮಗೆ ನೀರಿಗೆ ಸಂಬಂಧಿಸಿದ ಹಾಗೆ ಪ್ರಯಾಣಗಳು ಅನುಕೂಲಕರವಾಗಿದೆ. ಮೀನ ರಾಶಿಯವರಿಗೆ ಗುರು ಮತ್ತೆ ಶುಕ್ರ ಅಥವಾ ಚಂದ್ರನು ಬೆಂಬಲಿತ ಗ್ರಹಗಳಾಗಿದ್ದಾರೆ. ಅದೃಷ್ಟ ಸಂಖ್ಯೆಗಳು 7, 16, 25. ಅದೃಷ್ಟ ಬಣ್ಣ ಹಸಿರು ಮತ್ತೆ ತಿಳಿ ಗುಲಾಬಿ. ಉತ್ತಮ ಸಮಯ ಮುಂಜಾನೆ ಅಥವಾ ಸಂಜೆ. ಉತ್ತಮ ದಿಕ್ಕುಗಳು ಈಶಾನ್ಯ ಮತ್ತು ಪಶ್ಚಿಮ. ಮೀನರಾಶಿಯವರು ಲಕ್ಷ್ಮಿ ಅಥವಾ ವಿಷ್ಣುವನ್ನ ಪ್ರಾರ್ಥಿಸಬೇಕಾಗಿರುತ್ತದೆ. ಓಂ ಶ್ರೀಂ ಶ್ರೀಂ ಮಹಾಸೋಮಾಯ ನಮಃ ಈ ಮಂತ್ರವನ್ನ ನೀವು 11 ಬಾರಿ ಹೇಳಿ ಶುಭವನ್ನ ಪಡೆಯಿರಿ.
ಪ್ರಿಯ ವೀಕ್ಷಕರೇ, ನಮ್ಮ ಆ್ಯಪ್ನಲ್ಲಿ ನಿಮಗೆ ನಮ್ಮ ಪಂಡಿತ್ಸ್ ಜೊತೆ ನೀವು ಎಲ್ಲಿಂದ ಬೇಕಾದರೂ ಹೇಗೆ ಬೇಕಾದರೂ ನೀವು ಆನ್ಲೈನ್ನಲ್ಲಿ ಕನ್ಸಲ್ಟೇಷನ್ಸನ್ನು ತಗೊಳ್ಬಹುದಾಗಿರತ್ತೆ. ಹಾಗೆ ನೀವು ಯಾವ ಲ್ಯಾಂಗ್ವೇಜಲ್ಲಿ ಬೇಕಾದರೂ ನೀವು ನಮ್ಮ ಪಂಡಿತ್ಸ್ ಜೊತೆ ಮಾತಾಡಬಹುದು. ಯಾಕೆಂದರೆ ನಮ್ಮ ಆ್ಯಪಲ್ಲಿ ನಿಮಗೆ ಎಲ್ಲ ಭಾಷೆಗಳಲ್ಲಿ ಕೂಡ ಕನ್ಸಲ್ಟೇಷನ್ಸ್ ಲಭ್ಯವಿದೆ. ಹಾಗೆ ನಿಮಗೆ ಯಾವುದೇ ಸಮಸ್ಯೆ ಇದ್ರೂ ನೀವು ಯಾವುದೇ ಸಂಕೋಚ ಇಲ್ಲದೇ ನೀವಿರೋ ಜಾಗದಿಂದಾನೇ ನೀವು ಕಮ್ಯುನಿಕೇಟ್ ಮಾಡಬಹುದಾಗಿರತ್ತೆ. ಪ್ರಿಯ ವೀಕ್ಷಕರೇ, ನೀವೆಲ್ಲರೂ ಇಂದಿನ ದಿನ ಭವಿಷ್ಯವನ್ನ ಕೇಳಿ ಸಂತೋಷವಾಗಿದ್ದೀರಿ ಅಂತ ನಾನು ತಿಳ್ಕೊಳ್ತೀನಿ. ಹಾಗೆಯೇ ಇಂದಿನ ದಿನ ನಿಮಗೆ ದೇವರು ಆರೋಗ್ಯ, ಐಶ್ವರ್ಯ, ಸಂತೋಷ, ಶಾಂತಿ ಹಾಗೂ ಸಕಲ ಶುಭಗಳಿಂದ ತುಂಬಿರಲಿ ಎಂದು ಹೃದಯಪೂರ್ವಕವಾಗಿ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾಳೆ ಮತ್ತೆ ನಾವು ನಿಮ್ಮೊಂದಿಗೆ ಹೊಸ ರಾಶಿಫಲ ಮತ್ತು ಪಂಚಾಂಗದ ಮಾಹಿತಿಯನ್ನ ಹಂಚಿಕೊಳ್ತೇವೆ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.